ಹಾಯ್ ಹಲೋ ನಮಸ್ತೆ, welcome to my vlog. ಇವತ್ತು ಪುರಾಣ ಪ್ರಸಿದ್ಧಿಯ ಗರುಡ ದೇವಾಲಯದಲ್ಲಿ ರಥಸಪ್ತಮಿ ಹೇಗೆ ಆಚರಿಸುತ್ತೇವೆ ಎಂದು ನೋಡೋಣ. ಇದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕೊಲದೇವಿ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಪ್ರಪಂಚದ ಏಕೈಕ ಪ್ರಸಿದ್ಧ ಗರುಡ ದೇವಾಲಯದಲ್ಲಿ ರಥಸಪ್ತಮಿಯ ದಿನದಂದು ಹೇಗೆ ಪೂಜೆ ಮಾಡುತ್ತಾರೆ ಎಂಬುದನ್ನು ನೋಡೋಣ ಬನ್ನಿ. ಮೊದಲ ಪೂಜೆ ಎಂದಿನಂತೆ ಶಿವಪಾರ್ವತಿ ಪುತ್ರನಾದ ಗಣಪನಿಗೆ. ಈಗ ಗರುಡ ದೇವನಿಗೆ ಮಾಡುವ ಅಭಿಷೇಕವನ್ನು ನೋಡಿ ಕಣ್ಣು ತುಂಬಿಕೊಳ್ಳಿ.
ಗರುಡಧ್ವಜಾಯ ನಮಃ, ಅನಂತಾಯ ನಮಃ. ಮಹಾವಿಷ್ಣು ಲಕ್ಷ್ಮೀನಾರಾಯಣ ಸಮೇತ ಶ್ರೀ ಗರುಡದೇವೋಭ್ಯೋ ನಮಃ.
ಗೋವಿಂದ ಗೋವಿಂದ ಗೋವಿಂದ
ವಾಜಿನಃ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ನಮಃ ನಾರಾಯಣ ಮಹೋತ್ಸವ.
ಈಗ ಗರುಡ ದೇವನಿಗೆ ಮಂಗಳಾರತಿ. ಈಗ ಹನುಮಂತನಿಗೂ ಪೂಜೆಗಳನ್ನು ಮುಗಿಸಿ ಈಗ ರಾಮ ಲಕ್ಷ್ಮಣ ಸೀತೆಯನ್ನು ಮೆರವಣಿಗೆ ಓಡಿಸಲು ಸಿದ್ಧ ಮಾಡುತ್ತಿದ್ದಾರೆ. ನೋಡಿ ಎಷ್ಟು ಚಂದವಾಗಿ ಅಲಂಕಾರ ಮಾಡುತ್ತಿದ್ದಾರೆ ಎಂದು. ಈಗ ನೋಡಿ, ರಾಮ ಲಕ್ಷ್ಮಣ ಸೀತೆ ಹನುಮನ ಅಲಂಕಾರ ಮುಗಿದಿದೆ. ಈಗ ಮೆರವಣಿಗೆ ಶುರುವಾಗುತ್ತದೆ.
ಈ ಸ್ವಾಮಿ ಕೂಡ దేవుని కూడా ಬಂದ.
ಕೆಳಗಡೆ ಹಾಕ್ರಿ, ಕೆಳಗಡೆ ಹಾಕ್ರಿ. ಕೆಳಗಡೆ ಹಾಕ್ರಿ, ಕೆಳಗಡೆ ಹಾಕ್ರಿ, ಕೆಳಗಡೆ ಹಾಕ್ರಿ. ನೀವು ಹಾಕ್ಬಾರ್ದು, ದೇವಸ್ಥಾನ ದೇವ್ರ ಮೇಲೆ ಹಾಕ್ಬಾರ್ದು.
ಈಗ ಮೆರವಣಿಗೆಯು ಪಕ್ಕದಲ್ಲೇ ಇದ್ದ ಮಾರಮ್ಮ ದೇವಸ್ಥಾನದವರೆಗೂ ಬಂದು ಅಲ್ಲಿ ಪೂಜೆ ಸಲ್ಲಿಸಿ ಮತ್ತೆ ದೇವಸ್ಥಾನದ ಬಳಿ ಮುಂದೆ ಮುಂದೆ ನಿಲ್ಲಿಸಿ ಅಲ್ಲಿ ಮಹಾಮಂಗಳಾರತಿ ಮಾಡಿ ಮತ್ತೆ ರಾಮ ಲಕ್ಷ್ಮಣ ಸೀತೆ ಹನುಮನನ್ನು ಉಯ್ಯಾಲೆಯಲ್ಲಿ ಇಟ್ಟು ತೂಗುತ್ತಾರೆ. ಇಲ್ಲಿಗೆ ರಥಸಪ್ತಮಿಯ ವಿಶೇಷ ದಿನ ಮುಗಿಯಿತು. ಪ್ರಸಾದ ಸ್ವೀಕರಿಸಿದರು. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.